ಫೆಬ್ರವರಿ 18, 2025. ಮಧ್ಯಪ್ರದೇಶದ ಭೋಪಾಲ್ನ ಜಾಮಾ ಮಸೀದಿಯ ಹೊಸ ಮಾರುಕಟ್ಟೆಯಲ್ಲಿನ ಅಂಗಡಿಗಳ ಬಾಡಿಗೆಯನ್ನು ಇದ್ದಕ್ಕಿದ್ದಂತೆ ದ್ವಿಗುಣಗೊಳಿಸಲಾಯಿತು. ಈ ಅಂಗಡಿಗಳನ್ನು ವಕ್ಫ್ ಭೂಮಿಯಲ್ಲಿ ನಿರ್ಮಿಸಲಾಗಿರುವುದರಿಂದ ಮುಸ್ಲಿಮರು ಮಾತ್ರ ಇಲ್ಲಿ ಕೆಲಸ ಮಾಡಬಹುದು ಎಂದು ಹೇಳುವ ಮೂಲಕ ಹಿಂದೂ ಅಂಗಡಿಯವರು ಅಲ್ಲಿಂದ ವಲಸೆ ಹೋಗುವಂತೆ ಒತ್ತಾಯಿಸಲಾಗುತ್ತಿದೆ. ಇದೇ ರೀತಿ ಮುಸ್ಲಿಂ ಪ್ರಾಬಲ್ಯದ ಪ್ರದೇಶಗಳಲ್ಲಿ ಭಯೋತ್ಪಾದನೆ ಅಥವಾ ಕಿರುಕುಳದಿಂದಾಗಿ ಹಿಂದೂಗಳು ವಲಸೆ ಹೋಗುತ್ತಿರುವ ಇತರ ಕೆಲವು ಘಟನೆಗಳನ್ನು ನೋಡೋಣ. ಜನವರಿ 13, 2025. ಉತ್ತರ ಪ್ರದೇಶದ ಅಲಿಗಢ ಜಿಲ್ಲೆಯ ಥಾನಾ ಜವಾನ್ ಪ್ರದೇಶದ ದೌತ್ಪುರ್ ಕೋಟಾ ಗ್ರಾಮದ ಸುದ್ದಿ ಇದು. ವಾಸ್ತವವಾಗಿ ಇಲ್ಲಿನ ದಲಿತ ಕುಟುಂಬಗಳು ತಮ್ಮ ಮನೆಗಳ ಮೇಲೆ ಮನೆಗಳು ಮಾರಾಟಕ್ಕಿವೆ ಎಂದು ಬರೆದ ಪೋಸ್ಟರ್ಗಳನ್ನು ಅಂಟಿಸುವ ಮೂಲಕ ವಲಸೆಗೆ ಸಿದ್ಧತೆ ಆರಂಭಿಸಿವೆ. ಮುಸ್ಲಿಂ ಸಮುದಾಯದ ಜನರು ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾರೆ ಮತ್ತು ತಮ್ಮ ಸಾಮಾಜಿಕ ಮತ್ತು ಧಾರ್ಮಿಕ ಹಕ್ಕುಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಎಂದು ದಲಿತ ಕುಟುಂಬಗಳು ಆರೋಪಿಸಿವೆ. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದಿಂದ ಹಿಡಿದು ಮದುವೆಗಳಲ್ಲಿ ಹಾಡು ನುಡಿಸುವ ವಿವಾದಗಳವರೆಗೆ ಹಳ್ಳಿಯಲ್ಲಿ ವಾತಾವರಣ ಉದ್ವಿಗ್ನವಾಗಿದೆ. ಇಲ್ಲಿ ದಲಿತ ಹೆಣ್ಣು ಮಕ್ಕಳ ಮದುವೆ ಮಾಡುವುದು ಕಷ್ಟಕರವಾಗಿದೆ. ಇತ್ತೀಚೆಗೆ ಮದುವೆ ಮೆರವಣಿಗೆಯ ಸದಸ್ಯರ ಮೇಲೆ ನಡೆದ ಹಿಂಸಾಚಾರದಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿದ ನಂತರ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಿದೆ. ಮುಸ್ಲಿಂ ಸಮುದಾಯದ ದೌರ್ಜನ್ಯದಿಂದ ನೊಂದ ದಲಿತ ಕುಟುಂಬಗಳು ಈಗ ಗ್ರಾಮವನ್ನು ತೊರೆಯುವಂತೆ ಒತ್ತಾಯಿಸಲ್ಪಟ್ಟು ಗ್ರಾಮದಿಂದ ವಲಸೆ ಹೋಗುತ್ತಿದ್ದಾರೆ. ಡಿಸೆಂಬರ್ 27, 2024. ಗುಜರಾತ್ನ ಅಹಮದಾಬಾದ್ನಲ್ಲಿನ ಅನಾದೇಜ್ ಗ್ರಾಮದ ಹಿಂದೂ ಕುಟುಂಬಗಳು ಸಾರ್ವಜನಿಕ ಸ್ಥಳಗಳು, ರಸ್ತೆಗಳು ಮತ್ತು ದೇವಾಲಯಗಳ ಸುತ್ತಲೂ ಮುಸ್ಲಿಂ ಸಮುದಾಯದ ದುಷ್ಕರ್ಮಿಗಳಿಂದ ಕಿರುಕುಳ, ಅತಿಕ್ರಮಣ ಮತ್ತು ಅಡಚಣೆಗಳಿಂದ ಬೇಸತ್ತಿದ್ದು ವಲಸೆಗಾಗಿ ಆಡಳಿತಕ್ಕೆ ಅರ್ಜಿ ಸಲ್ಲಿಸಿದ್ದರು. ಕಾಲೋನಿಯ ಬಳಿಯ ಟೀ ಅಂಗಡಿಯಲ್ಲಿ ಮುಸ್ಲಿಂ ದುಷ್ಕರ್ಮಿಗಳು ಹಿಂದೂ ಮಹಿಳೆಯರಿಗೆ ಕಿರುಕುಳ ನೀಡುತ್ತಾರೆ ಎಂದು ಹಿಂದೂ ಕುಟುಂಬವೊಂದು ತಿಳಿಸಿದೆ. ಹಿಂದೂ ಕುಟುಂಬಗಳು ಭದ್ರತೆಗಾಗಿ ಗೇಟ್ ಅಳವಡಿಸಿದಾಗ ಮುಸ್ಲಿಂ ಗುಂಪು ಅವರನ್ನು ತಡೆದು ನಿಂದಿಸಿತ್ತು. ಆಗಸ್ಟ್ 19, 2024. ಉತ್ತರ ಪ್ರದೇಶದ ಬಿಜ್ನೋರ್ನ ಮೊಹಲ್ಲಾ ಸರೈರಫಿಯಲ್ಲಿ ಒಬ್ಬ ಮುಸ್ಲಿಂ ಯುವಕ ಹಿಂದೂ ಹುಡುಗಿಯ ನಂಬರ್ ಪಡೆದು Instagramನಲ್ಲಿ ಅಶ್ಲೀಲ ಚಾಟ್ ಮಾಡಲು ಪ್ರಾರಂಭಿಸಿದ್ದ. ಆಕೆಯ ಕುಟುಂಬವು ಪ್ರತಿಭಟಿಸಿದಾಗ 300ರಿಂದ 400 ಜನರ ಮುಸ್ಲಿಂ ಗುಂಪು ಒಟ್ಟುಗೂಡಿ ಹಿಂದೂ ಕುಟುಂಬದ ಮೇಲೆ ದಾಳಿ ಮಾಡಿತು. ಗಲಭೆಕೋರರಿಂದ ಮಹಿಳೆಯರಿಗೆ ಕಿರುಕುಳ ಮತ್ತು ಹಬ್ಬಗಳ ಮೇಲಿನ ದಾಳಿಗಳಿಂದ ಬೇಸತ್ತ ಅನೇಕ ಹಿಂದೂ ಕುಟುಂಬಗಳು ತಮ್ಮ ಮನೆಗಳ ಗೋಡೆಗಳ ಮೇಲೆ ಈ ಮನೆ ಮಾರಾಟಕ್ಕಿದೆ ಎಂದು ಬರೆದು ವಲಸೆ ಹೋಗಲು ನಿರ್ಧರಿಸಿದರು.
ಫೆಬ್ರವರಿ 5, 2024. ಬಿಹಾರದ ದರ್ಭಾಂಗ ಜಿಲ್ಲೆಯ ಹಿಂದೂ ಕುಟುಂಬವೊಂದು ತಮ್ಮನ್ನು ಬಲವಂತವಾಗಿ ಇಸ್ಲಾಂಗೆ ಮತಾಂತರಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದು ಆರೋಪಿಸಿತ್ತು. ಕುಟುಂಬವು ತಮ್ಮ ಮೇಲೆ ಹಲ್ಲೆ ಮತ್ತು ಆಕ್ಷೇಪಾರ್ಹ ವಸ್ತುಗಳನ್ನು ಎಸೆದ ಆರೋಪವನ್ನು ಕೂಡ ಹೊರಿಸಿತ್ತು. ಮುಸ್ಲಿಂ ಪ್ರಾಬಲ್ಯದ ಹಳ್ಳಿಯಲ್ಲಿ ನಾವು ಏಕೈಕ ಹಿಂದೂ ಕುಟುಂಬವಾಗಿದ್ದೇವೆ ಮತ್ತು ಆದ್ದರಿಂದ ನಮಗೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆ ಕುಟುಂಬ ಹೇಳುತ್ತಿತ್ತು. ಆದಾಗ್ಯೂ ಆಡಳಿತವು ಧಾರ್ಮಿಕ ವಿವಾದ ಅಥವಾ ಬೆದರಿಸುವಿಕೆಯ ಆರೋಪಗಳನ್ನು ತಿರಸ್ಕರಿಸಿದ್ದು, ಇದನ್ನು ಭೂವಿವಾದ ಎಂದು ಕರೆದು ಸುಮ್ಮನಾಗಿತ್ತು. ಹೀಗೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಹಿಂದೂ ಕುಟುಂಬಗಳ ವಲಸೆಯ ಎಲ್ಲಾ ಘಟನೆಗಳಲ್ಲಿ ಇದೇ ಮಾದರಿ ಗೋಚರಿಸುತ್ತದೆ. ಬೆದರಿಕೆ, ಆಸ್ತಿಗಳನ್ನು ವಶಪಡಿಸಿಕೊಳ್ಳುವುದು ಮತ್ತು ನಿರಾಕರಿಸಿದರೆ ವೈಯಕ್ತಿಕ ದಾಳಿಗಳ ಘಟನೆಗಳ ನಡುವೆ ಅನೇಕ ಹಿಂದೂ ಕುಟುಂಬಗಳು ತಮ್ಮ ಮನೆಗಳನ್ನು ಮತ್ತು ಪೂರ್ವಜರ ಭೂಮಿಯನ್ನು ತ್ಯಜಿಸಿ ಹೋಗುವಂತಾಗುತ್ತಿದೆ. 2024ರ ಏಪ್ರಿಲ್ನಿಂದ 2025ರ ಫೆಬ್ರವರಿಯವರೆಗೆ ಮುಸ್ಲಿಂ ಪ್ರಾಬಲ್ಯದ ವಿವಿಧ ಪ್ರದೇಶಗಳಲ್ಲಿ ಇಂತಹ 14 ಪ್ರಮುಖ ಘಟನೆಗಳು ದಾಖಲಾಗಿವೆ. ಅಲ್ಲೆಲ್ಲ ಹಿಂದೂ ಕುಟುಂಬಗಳು ಮತಾಂಧರಿಂದ ಕಿರುಕುಳವನ್ನು ಎದುರಿಸಿ ವಲಸೆ ಹೋಗುವಂತಾಗಿದೆ. ಮುಸ್ಲಿಂ ಪ್ರಾಬಲ್ಯದ ಪ್ರದೇಶಗಳಲ್ಲಿ ಧಾರ್ಮಿಕ ಮೂಲಭೂತವಾದಿಗಳ ಭಯೋತ್ಪಾದನೆಯು ಧಾರ್ಮಿಕ ಮತ್ತು ಸಾಮಾಜಿಕ ಸಾಮರಸ್ಯಕ್ಕೆ ಹೇಗೆ ಹಾನಿ ಮಾಡುತ್ತಿದೆ ಎಂಬುದನ್ನು ಈ ಘಟನೆಗಳು ತೋರಿಸುತ್ತವೆ. ಇದು ಕೇವಲ ಸ್ಥಳೀಯ ಸಮಸ್ಯೆಯಲ್ಲ, ಜಾಗತಿಕ ಸಮಸ್ಯೆಯೂ ಆಗಿದೆ. ಈ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಬಿಕ್ಕಟ್ಟಿನ ಬಗ್ಗೆ ಗಂಭೀರವಾಗಿ ಯೋಚಿಸಿ ಗಮನಹರಿಸುವ ಅಗತ್ಯ ಖಂಡಿತ ಇದೆ.